ಹೊನ್ನಾವರದ ತಾಲೂಕು ಪಂಚಾಯತ್ ಸಭಾಭವನದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾದ MankalVaidya ಅವರ ಅಧ್ಯಕ್ಷತೆಯಲ್ಲಿ ತ್ರೈಮಾಸಿಕ ಕೆಡಿಪಿ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ತ್ರೈಮಾಸಿಕ ಸಭೆಯಲ್ಲಿ ವಿವಿಧ ಇಲಾಖೆಯ ಅಧಿಕಾರಿಗಳು ಭಾಗಿಯಾಗಿದ್ದರು. ಈ ವೇಳೆ ಸಚಿವರು ಕೆಲ ಇಲಾಖೆಯ ಕಾರ್ಯವೈಖರಿಯ ಬಗ್ಗೆ ಕಿಡಿಕಾರಿದ್ರು. ಆರೋಗ್ಯ ಇಲಾಖೆಯ ಪ್ರಗತಿ ಪರಿಶೀಲನೆಯ ಸಂದರ್ಭದಲ್ಲಿ ತಾಲೂಕು ಆರೋಗ್ಯಾಧಿಕಾರಿ ಸಿಬ್ಬಂದಿಗಳ ಕುರಿತು ಗಮನ ಸೆಳೆದಾಗ 4 ತಿಂಗಳಲ್ಲಿ ರಾಜ್ಯದಲ್ಲಿ ಎಲ್ಲ ಇಲಾಖೆಗಳಲ್ಲಿ ಖಾಲಿ ಇರುವ ಹುದ್ದೆಗಳನ್ನು ತುಂಬಲಾಗುತ್ತದೆ. ನೇಮಕಾತಿ ಆಗುವವರೆಗೂ ಗುತ್ತಿಗೆ ಆಧಾರದ ಸಿಬ್ಬಂದಿಗಳನ್ನು ಕೊಟ್ಟಿದ್ದೇವೆ ಎಂದು ಹೇಳಿದರು.
ಯಾವುದೇ ಹೊರಗೆ ಬರ್ಕೊಡೋಂಗಿಲ್ಲ
ಸರಿ, ಏನಿದ್ರೆ ಯಾರಿಗೂ ಬರ್ಕೊಡ್ಲಿಕ್ಕಿಲ್ಲ.
ಇಲ್ಲ ಸರ್.
ಒನ್ನೊಮ್ಮೆ ಸರ್ಕಾರದಿಂದ ಬರಲಿಲ್ಲ ಅಂದರೆ ನಾನೇ ಇದು ರಕ್ಷಾ ಸಮಿತಿ ಅಧ್ಯಕ್ಷ ನಾ ಇದ್ದೀನಿ, ನೀವು ಇಟ್ಟು ಬಿಲ್ಲಿಗೆ ನಂಗೆ ಸೈನ್ ಹಾಕ್ತೀರಿ, ಮಾಡಿಕೊಡಿ. ಯಾವುದೇ ಕಾಯಿಲೆ ಬರಲಿ. ಮತ್ತು ಕೆಲವ್ರಿಗೆ ನಿಮ್ಮಲ್ಲಿ ಏನು ಡಾಕ್ಟ್ರ್ ಇರೋದಿಲ್ಲ, ಬೇರೆ ಕಡೆ ಅನಿವಾರ್ಯ ಅವ್ರು ಹೋಗ್ತಾರೆ, ಮೆಡಿಸಿನ್ ತಗೊಳ್ಳಿಕ್ಕೂ ಹಣ ಇರುವುದಿಲ್ಲ, ಅಂಥವ್ರಿಗೆ ಹೆಲ್ಪ್ ಮಾಡ್ರಿ, ಮಾಡಿ.
ತರಿಸ್ಕೊಡ್ತೀವಿ.
ಪಾಪ ಏನು ತಲೆ ಹೋಗುದಿಲ್ಲ.
ಸರ್ಜನ್ ಮತ್ತು ಆಪ್ಥಾಲ್ಮಾಲಜಿಸ್ಟ್ ಎರಡು ಮಂದಿ ಇಲ್ಲ ಸರ್. ಅದು ನೀವು ಸರ್ಜನ್ ಮತ್ತು ಆಪ್ಥಾಲ್ಮಾಲಜಿಸ್ಟ್ ಕಣ್ಣಿನ ಡಾಕ್ಟರ್ ಇಲ್ಲ, ಬಾಕಿ ಎಲ್ಲ ಇದ್ದಾರೆ ಸರ್.
ಎಲ್ಲ ಇದಾರಲ್ಲ, ಓಕೆ,
ಹೌದು ಸರ್. ಸರಿ, ಇವತ್ತು ಸರ್ ಆರೋಗ್ಯ ರಕ್ಷಾ ಸಮಿತಿ 4 ಗಂಟೆಗೆ ಮೀಟಿಂಗ್ ಇದೆ ಸರ್.
ಬರ್ತೀನಿ, 4 ಗಂಟೆಗೆ ಇದ್ದೀನಿ, ಅವತ್ತು ಕರೆಕ್ಟ್ ಟೈಮಿಗೆ ಬರ್ತೀನಿ. ಓಕೆ.
ಸಭೆಯಲ್ಲಿ ಶಿಕ್ಷಣ, ಅಕ್ಷರ ದಾಸೋಹ, ಕೃಷಿ, ತೋಟಗಾರಿಕೆ, ಪಶುಸಂಗೋಪನೆ, ಸಮಾಜ ಕಲ್ಯಾಣ, ಹಿಂದುಳಿದ ವರ್ಗ, ಪಂಚಾಯತ್ ರಾಜ್ ಇಂಜಿನಿಯರಿಂಗ್, ಪಟ್ಟಣ ಪಂಚಾಯತ್, ಅರಣ್ಯ ಇಲಾಖೆ, ಹೆಸ್ಕಾಂ ಮುಂತಾದ ಇಲಾಖೆಗಳ ಪ್ರಗತಿ ಪರಿಶೀಲನೆಯನ್ನು ನಡೆಸಲಾಯಿತು.
Honnavara ಭಟ್ಕಳದ ಬಸ್ ತೆಗೆದು ಕುಮಟಾ ಕಳಿಸಿದ್ರಿ ನೀವು, ನಾನೇನು ಬೇಡ ಅಂತೇಳಿ ಹೇಳೋದಿಲ್ಲ.
ಇಲ್ಲ ಸರ್, ಅದು ಅಲ್ಲ ಸರ್, ಎರಡು ಇವರಿಗೂ ಅನುಕೂಲ ಆಗಿದೆ ಸರ್, ಕುಮಟಾ ಮತ್ತು Honnavara.
ಆಯಿತು ಆಯಿತು, ನಂದೇನು ಅಬ್ಜೆಕ್ಷನ್ ಇಲ್ಲ, ತೊಂದರೆ ಆಗದಿದ್ದಂಗೆ ನೋಡ್ಕೊಡಿ ಅಷ್ಟೇ. ಮತ್ತೆ ಹಳ್ಳಿಗೆ ಬಿಡಿ ನೀವು, ಹೊರಗಡೆ ನಿಮ್ಮ ಡಿಪೋದಿಂದ ಬೇರೆ ರಾಜ್ಯಕ್ಕೆ ಬೇರೆ ಜಿಲ್ಲೆಗೆ ಬಿಡದಿದ್ರೆ ಏನು ನಮ್ದು ಏನು ತಕರಾರಿಲ್ಲ, ಮಾಡಲೇಬೇಡಿ, ಬೇಕಾದ್ರೆ ಬಂದ್ ಮಾಡಕ್ಕೆ.
ಅಲ್ಲ, ನಮ್ಮದು 40 ಎಕ್ಸ್ಪ್ರೆಸ್ ಇದೆ, ಬಟ್ ಇವ್ರದ್ದು ಕುಮಟಾ ಡಿಪೋದಲ್ಲೇ ಮೋರ್ ದೆನ್ 80% ಎಲ್ಲ ಲೋಕಲ್ ಶೆಡ್ಯೂಲ್ ಆಪರೇಟ್ ಆಗ್ತಾ ಇದಾವೆ ಸರ್.
ನನಗೆ ಗೊತ್ತಿಲ್ಲ, ನಾನು ಇದ್ದ ವಿಷಯ ಹೇಳ್ತಾ ಇದ್ದೀನಿ. ನನಗೆ ಲೋಕಲ್ ಸರಿ ಆಗ್ಬೇಕಷ್ಟೇ. ನಮ್ಮ ಜಿಲ್ಲೆ ನಮ್ಮ ತಾಲೂಕು ಸರಿ ಮಾಡಿ, ಕಡೆಗೆ ಬೇರೆ ಜಿಲ್ಲೆಗೆ ಹೋಗಿ ನೀವು.
ಈ ವೇಳೆ ತಹಶೀಲ್ದಾರ್ ಪ್ರವೀಣ್ ಕರಾಂಡೆ, ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಚೇತನ್ ಕುಮಾರ್, ತಾಲೂಕು ಪಂಚಾಯತ್ ಆಡಳಿತಾಧಿಕಾರಿ ಎನ್ಆರ್ ಹೆಗಡೆ ಉಪಸ್ಥಿತರಿದ್ದರು. ಕೆಡಿಪಿ ನಾಮನಿರ್ದೇಶನ ಸದಸ್ಯರು, ವಿವಿಧ ಇಲಾಖೆಯ ಅಧಿಕಾರಿಗಳು ಭಾಗವಹಿಸಿದ್ರು. Nagaraj Naik, Nudisiri news, Honnavar.